ರಿಸಲ್ಟ್ ಬಂದಿದೆ. ಮೋದಿ ಮತ್ತೊಮ್ಮೆ ಈ ದೇಶಕ್ಕೆ ಬೇಕು ಅಂತ ಹೇಳಿ ಮೂರನೇ ಬಾರಿಗೆ ನಿರಂತರವಾಗಿ ಜನ ಬೆಂಬಲಿಸಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಎನ್ ಡಿ ಎ ಅತ್ಯಂತ ಸ್ಪಷ್ಟವಾದಂಥ ಬಹುಮತವನ್ನು ಪಡೆದಿದೆ. ಜೊತೆಗೆ ಶಿವಮೊಗ್ಗದಲ್ಲಿ ರಾಘಣ್ಣ ನಿರೀಕ್ಷೆ ಮೀರಿ ಇವತ್ತು ಜನ ಬೆಂಬಲಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಚುನಾವಣೆ ಆದ ತಕ್ಷಣವೇ ಮಾಧ್ಯಮದವರು ಕೇಳಿದಾಗ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಬಹುಮತದಿಂದ ರಾಘಣ್ಣ ಗೆಲ್ತಾರೆ ಅಂತಕ್ಕಂಥದ್ದನ್ನು ನಾವು ಹೇಳಿದ್ವಿ. ಆ ನಿರೀಕ್ಷೆ ಮೀರಿ ಇನ್ನೂ ಎರಡು ಲಕ್ಷದ ನಲವತ್ತ್ಮೂರು ಸಾವಿರ ಓಟು ಇವತ್ತು ಜನ ಬೆಂಬಲಿಸ್ತಕ್ಕಂಥದ್ದನ್ನು ಕಂಡಿದ್ವಿ. ಅಂದರೆ ಒಂದು ಜನಸ್ನೇಹಿಯಾದಂಥ ಒಬ್ಬ ಸಂಸದರು ಯಾವ ರೀತಿಯಲ್ಲಿ ಕೆಲಸ ಮಾಡ್ಬೋದು, ಅಭಿವೃದ್ಧಿ ಮಾಡ್ಬೋದು ಅನ್ನೋದನ್ನು ದೇಶದಲ್ಲೇ ಮಾದರಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಬಿ ವೈ ರಾಘವೇಂದ್ರ ಅವರು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೋಬಹುದು ಅನ್ನೋದಕ್ಕೆ ಜನ ಕೊಟ್ಟಿರ್ತಕ್ಕಂಥ ಉತ್ತರ ಸಾಕ್ಷಿಯಾಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಜೊತೆಗೆ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳೇನಿತ್ತು, ಜನಸ್ನೇಹಿಯಾದ ಆಡಳಿತ ಏನಿತ್ತು, ಭ್ರಷ್ಟಾಚಾರ ಇಲ್ಲದೇನೆ ಆಡಳಿತ ನಡೆಸಿದ ಮಾದರಿ ಏನಿತ್ತು, ಅದು ಕರ್ನಾಟಕ ರಾಜ್ಯದ ಜನರಿಗೆ ಹೆಚ್ಚು ಮಾದರಿಯಾದ ಆಡಳಿತ ಅಂತ ಹೇಳಿ ಭಾವಿಸಿದ್ದಾರೆ. ಹಾಗಾಗಿ ಆಡಳಿತ ಪಕ್ಷ ಸಿದ್ದರಾಮಯ್ಯನವರು ಇದ್ದು ಗ್ಯಾರಂಟಿ ಮೇಲೆ ಚುನಾವಣೆ ಮಾಡೋದಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಹೊರಟಿದ್ರು. ಅದ್ರ ಮೇಲೆ ನಾವು ಚುನಾವಣೆನ ಗೆದ್ದುಬಿಡ್ತೀವಿ ಇಪ್ಪತ್ತು ಸೀಟನ್ನ ಅಂತೇಳಿ. ಆದ್ರೆ ಜನ ಒಂದೇ ಕೊನೆ ಚುನಾವಣೆ ಎರಡು ದಿವಸ ಇರ್ಬೇಕಾದ್ರೆ ಮೂರು ತಿಂಗಳಿಂದ ಹಣ ಹಾಕಿದ್ರು, ಮೂರು ತಿಂಗಳು ಅಡ್ವಾನ್ಸ್ ಹಾಕಿಬಿಟ್ಟಿದ್ರು, ಅಡ್ವಾನ್ಸ್ ಮುಂದಿನ ತಿಂಗಳಿಂದ ಅಡ್ವಾನ್ಸ್ ಹಾಕಿದ್ರು. ಚುನಾವಣೆಯಲ್ಲಿ ಜನ ಈ ರೀತಿ ಹಣ ಕೊಟ್ಟರೆ ಓಟ್ ಕೊಟ್ಬಿಡ್ತಾರೆ ಅಂತ ಹೇಳಿ ಭಾವಿಸಿದ್ರು. ಆದ್ರೆ ದೇಶದ ಜನ ಭಾವಿಸಿದ್ದು ನರೇಂದ್ರ ಮೋದಿಯವರ ಗ್ಯಾರಂಟಿನ. ನರೇಂದ್ರ ಮೋದಿ ಈ ದೇಶದಲ್ಲಿ ಪ್ರಧಾನಿ ಆದ್ರೆ ಮಾತ್ರ ಈ ದೇಶ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ, ನರೇಂದ್ರ ಮೋದಿ ಬೇಕು ಅಂತ ಹೇಳಿ ಇವತ್ತು ಕರ್ನಾಟಕದ ಜನ ಇವತ್ತು ಅವರಿಗೆ ಕೇವಲ ಒಂಬತ್ತು ಸೀಟನ್ನು ಕೊಟ್ಟಿದ್ದಾರೆ. ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನು ಇವತ್ತು ಡಿ ಕೆ ಶಿವಕುಮಾರ್ ಅವರ ತಮ್ಮ ಡಿ ಕೆ ಸುರೇಶ್ ಏನು ಕೋಟೆ ಕಟ್ಕೊಂಡಿದ್ರು, ಅದು ಇವತ್ತು ಛಿದ್ರ ಆಗಿದೆ. ಸಾಮಾನ್ಯ ಒಬ್ಬ ಮೊದಲ ಬಾರಿಗೆ ರಾಜಕಾರಣ ಪ್ರವೇಶ ಮಾಡಿರ್ತಕ್ಕಂಥ ಅತ್ಯಂತ ಪ್ರಖ್ಯಾತಿ ಹೊಂದಿರತಕ್ಕಂಥ ಡಾಕ್ಟರ್ ಮಂಜುನಾಥ್ ಎದುರುಗಡೆ, ಒಳ್ಳೆಯ ವ್ಯಕ್ತಿತ್ವದ ಎದುರುಗಡೆ ಸೋತು ಹೋಗಿದ್ದಾರೆ, ಕೋಟೆ ಛಿದ್ರ ಆಗಿದೆ. ಹದಿನೇಳು ಸಾವಿರ ಲೀಡ್ ಬಂದಂತ ಕ್ಷೇತ್ರದಲ್ಲಿ, ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತಾರೂವರೆ ಸಾವಿರ, ಇಪ್ಪತ್ತೇಳು ಸಾವಿರ ಸಾವಿರದಷ್ಟು ಬಿ ಜೆ ಪಿಗೆ ರಾಘಣ್ಣಗೆ ಲೀಡ್ ಬಂದಿದೆ ಅಂದರೆ ರಾಘಣ್ಣವರು ಜನಸ್ನೇಹಿ ಆಡಳಿತ, ಕಾರ್ಯಕರ್ತರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ರಾಘಣ್ಣಗೆ ಬರೋದಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ಅವ್ರದ್ದು ಸಹಿತ ಏನು ನಮ್ಮ ಮೂಲ ಕಾಂಗ್ರೆಸ್ಸಿಗರು ಅಂತಕ್ಕಂಥದ್ದು ಅವರು ಇವತ್ತೇನು ಮೂಲೆ ಸೇರಿದ್ದಾರೆ, ಅವರು ಸಹಿತ ಅಲ್ಲೇ ಇದ್ದಲ್ಲೇ ಏನು ಕೆಲಸ ಮಾಡಬೇಕು ಆ ಕೆಲಸವನ್ನು ಮಾಡಿದ್ದಾರೆ. ಅವರಿಗೂ ವಿಶೇಷವಾದಂಥ ಅಭಿನಂದನೆ, ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಜೊತೆಗೆ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರು, ಹಾಲಪ್ಪನವರು ಇವತ್ತು ಉಪಾಧ್ಯಕ್ಷರಾಗಿ ಕಾರವಾರ ಜಿಲ್ಲೆಯ ಉಸ್ತುವಾರಿ ಹಂಚಿ ಇವತ್ತು ಅಲ್ಲಿ ಮೂರು ಮೂರುವರೆ ಲಕ್ಷ ಲೀಡ್ ಬರೋಂಥದ್ದಕ್ಕೆ ಕಾರಣಭೂತರಾಗಿದ್ದಾರೆ. ಸಾಗರದಲ್ಲೂ ಸಹಿತ ಹಳ್ಳಿ ಪೇಟೆ ಎಲ್ಲ ಓಡಾಡಿ, ಸೊರಬ ತಾಲೂಕು ಆದಿಯಾಗಿ ಓಡಾಟ ಮಾಡಿ ಲೀಡ್ ಬರೋದಕ್ಕೆ ಕಾರಣರಾಗಿದ್ದಾರೆ. ಟಿ ಡಿ ಮೇಘರಾಜ್ ಅವರು ಅಧ್ಯಕ್ಷರಾಗಿ ಇಡೀ ಜಿಲ್ಲೆಯ ಉಸ್ತುವಾರಿನ ಇಟ್ಕೊಂಡು ಇವತ್ತು ಇಷ್ಟು ದೊಡ್ಡ ಲೀಡಿಗೆ ಕಾರಣಭೂತರಾಗಿದ್ದಾರೆ. ನಮ್ಮೆಲ್ಲ ಕೆಳ ಹಂತದ ಕಾರ್ಯಕರ್ತರು ಲೀಡಿಗೆ ಪ್ರಮುಖ ಕಾರಣಕರ್ತರಾಗಿದ್ದಾರೆ. ನಮ್ಮೆಲ್ಲ ಟೌನ್ ಅಧ್ಯಕ್ಷರು ಗಣೇಶ್ ಪ್ರಸಾದ್ ಮತ್ತು ಏನು ಗ್ರಾಮೀಣದ ಅಧ್ಯಕ್ಷರು ದೇವೇಂದ್ರಪ್ಪನವರು ಅವರ ನಾಯಕತ್ವದಲ್ಲಿ ಇವತ್ತು ನಗರದಲ್ಲಿ ಐದು ಸಾವಿರ, ಹಳ್ಳಿ ಒಳಗಡೆ ಇಪ್ಪತ್ತು ಸಾವಿರ ಲೀಡ್ ಬರೋದಕ್ಕೆ ಸಾಧ್ಯ ಆಗಿದೆ. ನಮ್ಮ ಪ್ರಶಾಂತ್, ನಮ್ಮ ನಂದಿನಿ ಮೇಡಮ್ ಅವರು, ನಮ್ಮೆಲ್ಲ ನಮ್ಮೆಲ್ಲ ಮುಖಂಡರುಗಳು ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಜೊತೆಗೆ ನಮ್ಮ ಜೊತೆಗೆ ಬಂದಂಥ ಎಲ್ಲ ಮುಖಂಡರುಗಳು ಸಹಿತ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ನೂರೈವತ್ತು ವೆಹಿಕಲ್ಗಿಂತ ಹೆಚ್ಚು ಜನ ಅವತ್ತು ಸೇರ್ಪಡೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಅವರು ಅವರು ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ವಿಶೇಷ ಅಭಿನಂದನೆ, ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.